ನನ್ನ ಎಲ್ಲ ಪ್ರೀತಿಯ ಕನ್ನಡ ಜನತೆಗೆ ಸ್ವಾಗತ ಸುಸ್ವಾಗತ. ಗೈ
ಸಾಯೋ ಗಂಟ ನಾವೇ ರಾಜ.
ಗೈಸ್ ಆ್ಯಕ್ಚುಲಿ ಇವತ್ತೇನು ಗೊತ್ತಾ, ಸೊ ಒಂದು ಹಳೆ ವಿಡಿಯೋ ಒಂದು ಹಾಕಿದೆ, ಭಾನುವಾರದ ಬಾಡೂಟ ಅಂತ. ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ಹಂಗಾಗಿ ಇವತ್ತು ಈ ಒಂದು ಭಾನುವಾರ ದಿವಸ ಒಂದು ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ ಮಾಡುವ ವಿಧಾನ ಹೇಳ್ಕೊಡ್ತೀನಿ. ಆ್ಯಂಡ್ ನಾಟಿ ಸ್ಟೈಲ್ ಬಿರಿಯಾನಿ ಬಿಟ್ರೆ ಅದು ಕಬಾಬ್ ಬೇಡವಾ, ಸೊ ಹಂಗಾಗಿ ಅದು ಕಬಾಬು ಮಾಡೋದು ಹೇಳ್ಕೊಡ್ತೀನಿ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಗೊತ್ತಲ್ಲ, ಹೇಳದೆ ಬೇಡ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಎಲ್ಲ ಕಾಮನ್ ಹೇಳ್ದಂಗೆ ಹೇಳ್ಬೇಕು. ಬೇಜಾರಾಗ್ಬಿಟ್ಟೈತೆ ನನಗೂ, ನೀವು ಮಾಡ್ತಾ ಇಲ್ಲ ನಾನು ಬಿಡ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ ಯಾಕಂದರೆ. ಸೊ ಪ್ಲೀಸ್ ಏನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಹೊತ್ತು ಮೇನ್ ಶೇರ್ ಮಾಡ್ಕೊಳ್ಳಿ ವೀಡಿಯೋನ. ಬರ್ದಿರೋರ್ಗು ಆರಾಮ ಮಾಡ್ಕೋಬೋದು. ಆ ಥರ ಒಂದು ಒಳ್ಳೆ ಸಿಂಪಲ್ ಮೆಥಡಾಗಿ ಹೇಳ್ಕೊಡ್ತೀನಿ. ಸೊ ಇವಾಗ ಚಿಕನ್ ತೊಗೊಬಂದ್ಬಿಟ್ಟೆ ಆಲ್ರೆಡಿ. ಸೊ ಚಿಕನ್ ಇವಾಗ ನಾನು ತೊಳೆದ್ಬಿಟ್ಟು ಇಟ್ಕೋತೀನಿ. ಆ್ಯಂಡ್ ಬೇಕಾಗಿರೋಂಥ ಮಸಾಲೆ ರೆಡಿ ಆಗೋಗಿದೆ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಒಂದು ರುಬ್ಕೋಬೇಕು. ಆ್ಯಂಡ್ ಮೊಸರು ಬೇಕು, ನಿಂಬೆಹಣ್ಣು ಬೇಕು, ಮೇಯ್ನ್ ಅಂದರೆ ಚಿಕನ್ ಬೇಕೇ ಬೇಕು. ಹಾಗೆ ಕಬಾಬ್ ಮಾಡ್ತೀನಿ ಅಂದರೆ ಮೊಟ್ಟೆ ಇರಬೇಕು, ಮತ್ತು ಬೇರೆ ಥರನೂ ಇದೆ. ಸೊ ಅದನ್ನೂ ಹೇಳ್ಕೊಡ್ತೀನಿ. ಅದಾದಮೇಲೆ ಏನಂತಂದರೆ ಸ್ಟಾರ್ಟ್ ಮಾಡೋಣ. ಟೈಮ್ ಆಲ್ರೆಡಿ ಆಗೋಗ್ಬಿಟ್ಟೈತೆ, ಮೂರು ಗಂಟೆಗೆ ಆಗ್ಬೋದೈತೆ ಆಲ್ರೆಡಿ. ಈಗೆಲ್ಲ ಊಟ ತಿನ್ನೋ ಟೈಮಿಗೆ ಅಡುಗೆ ಮಾಡೋಕ್ಕೆ ಇವಾಗ ಬಂದಿದ್ದೀನಿ. ಅಷ್ಟಂಟ ನಮ್ಮ ಅಮ್ಮಂಗೆ ಒಂದು ಒಳ್ಳೆ ಕೆಲಸ ಕೊಟ್ಟಿದ್ದೀನಿ ಗೈಸ್. ಸುಳ್ಕೊಂಡ್ ಏನಂತ ಅಮ್ಮ,
ಹ್ಮ್ ಮಾಡು.
ಹೆಂಗಿತ್ತು ಭಾನುವಾರ ಅದು ಅದು ಬಾಡೂಟ ಮಾಡಿದ್ನಲ್ಲ ಆ ವಿಡಿಯೋ, ಅದಕ್ಕೆ ರೆಸ್ಪಾನ್ಸ್ ಹೆಂಗೆ ಚೆನ್ನಾಗಿತ್ತು. ಹಂಗಾಗಿ ಇವತ್ತು ಚಿಕನ್ ಮಾಡ್ತಿದ್ದೀನಿ ನಾನೇ ಇವತ್ತು. ನನ್ನ ಕೈ ರುಚಿ ಹೆಂಗಿರುತ್ತಮ್ಮ ನಿಂಗೆ?
ಚೆನ್ನಾಯ್ತು.
ಎಲ್ಲರೂ ಅಮ್ಮಂದಿರು ಮಾಡ್ಕೊಟ್ಟು
ಬಿರಿಯಾನಿ ಮಾಡ್ರಿ, ಇನ್ನೂ ಚೆನ್ನಾಗೈತೆ.
ಆ ಗೈಸ್ ನೋಡಿದ್ರಾ, ಅನ್ನ ಆ ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ದೆ ನಾನು ಚಿಕನ್ ಬಿರಿಯಾನಿ ಮಾಡೋದು ಹೇಳ್ಕೊಡ್ತೀನಿ ಅಂತ. ಯಾಕಂದರೆ ಅದು ಅಷ್ಟು ಚೆನ್ನಾಗಿ ಮಾಡ್ತೀನಿ ಒಂಥರ ಅಮ್ಮ ನಾಟಿ ಸ್ಟೈಲ್ ಮಸ್ತಾಗಿ ಮಾಡ್ತೀನಿ ನಾನು. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಚಿಕನ್ ಇದನ್ನ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಪಟ ಪಟ ಅಂತ ಮಾಡ್ಬಿಡೋಣ. ಈಗ ಟೈಮ್ ಹೋಗ್ಬಿಟ್ಟೈತೆ ಗೈಸ್. ಇವಾಗ ಫ್ರೆಶ್ ಚಿಕನ್ನು ಒಡ್ಸ್ಕೊಬಂದೆ. ಸೊ ಇವಾಗ ಅದನ್ನು ಏನೋ ನೀರಿಗೆ ಹಾಕಿ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಇಟ್ಬಿಡೋಣ ಗೈಸ್. ನೋಡಿ ಗೈಸ್, ಲೆಗ್ ಪೀಸ್ ಹೊಡ್ಸ್ಕೊ ಬಂದಿದ್ದೀನಿ ಒಂದು ಸಿಂಗಲ್, ನನಗೊಬ್ಬಂಗೆ ಮಾತ್ರ ಲೆಗ್ ಪೀಸು ಗೈಸ್. ಇವಾಗ ಏಲಕ್ಕಿ, ಪಲಾವ್ ಎಲೆ, ಚಕ್ಕೆ, ಸೋಂಪು ಇವೆಲ್ಲನೂ ಒಂದು ಪ್ಯಾನಿಗೆ ಹಾಕೊಂಡು ಆನ್ ಮಾಡಿಕೊಂಡು ಇವಾಗ ರೋಸ್ಟ್ ಮಾಡ್ಕೊಂಬಿಡೋಣ. ರೋಸ್ಟ್ ಮಾಡ್ಕೊಂಡಾಗಿದ ನಂತರ ಸೊ ಅದನ್ನ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ಒಂದು ಮಿಕ್ಸಿಲಿ ಹಾಕೊಂಡು, ಈ ಮಿಕ್ಸಿಗೆ ಹಾಕೊಂಡು ರುಬ್ಕೊಂಡು ಅದನ್ನ ಯಾವ ಟೈಮಲ್ಲಿ ಹಾಕಬೇಕು, ಅಪ್ಲೈ ಮಾಡಬೇಕು ಅದನ್ನ ಹೇಳ್ತೀನಿ. Keep watching guys. ಇದನ್ನ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಗ್ಯಾಸ್ನ ಸ್ವಲ್ಪ ಸ್ಲೋ ಮಾಡಿಕೊಂಡು ಸೊ ಇದನ್ನೆಲ್ಲ ಒಂದು ಮಿಕ್ಸಿಗೆ ಹಾಕೋತಾ ಇದ್ದೀನಿ ನೋಡಿ.
ಸೊ ಇದನ್ನ ಇದನ್ನ ಹಾಕೊಂಡು, ಸೊ ಇನ್ನೊಂದು ಏನು ಅಂತಂದ್ರೆ ಒಣ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಒಂದು ಐದು ಗೈಸ್, ಈ ಥರ ಒಂದು ಒಣ ಮೆಣಸಿನ್ಕಾಯಿ ನಾಲ್ಕರಿಂದ ಐದನ್ನ ಹಿಂಗೆ ಹಾಕೊಂಡು ಅದೇ ಅದೇ ಪೆನ್ನಿಗೆ ಹಾಕೊಂಡು ಫ್ರೈ ಮಾಡ್ಕೊಂಬಿಡಿ. ಅದೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ನೋಡಿ ಇಲ್ಲಿ ಸ್ಮೆಲ್ ಇದ್ರದ್ದು ಹಿಂಗ್ ಘಮ ಘಮ ಅಂತ ಇಂತ ಈಗಲೇ ಘಮ ಘಮ ಅಂತ ಇದೆ. ಇವಾಗ ರುಬ್ಬಾಮೆ ಇನ್ನೂ ಮಸ್ತಾಗಿರುತ್ತೆ. ಸೊ ಅಷ್ಟೊಂದು ಇದನ್ನ ಫ್ರೈ ಮಾಡ್ಕೊಂಬಿಡೋಣ ಗೈಸ್. ನೋಡಿ ಇವಾಗ ಹಸಿಮೆಣ್ಸಿನ್ ಒಣ ಮೆಣಸಿನ್ಕಾಯಿನ ಇದಕ್ಕೆ ಹಾಕೊಂಡು ಸೊ ಇವಾಗ ರುಬ್ಕೊಂಬಿಡೋಣ ಬನ್ನಿ. ನೋಡಿ ಇದು ಮಸಾಲ ಅಂದರೆ ಈ ಥರ ಗರಂ ಮಸಾಲ ಮನೇಲೇ ಮಾಡ್ಕೋಬೇಕು, ಯಾಕಂದರೆ ಒಂದು ಟೇಸ್ಟ್ ಆವಾಗಲೇ ನಿಮಗೆ ಒಂದು ಸ್ವಲ್ಪ ಕೈ ರುಚಿ ಇನ್ನೂ ಜಾಸ್ತಿ ಸಿಗುತ್ತೆ. ಸೊ ಇವಾಗ ಇದನ್ನ ಸಪ್ರೇಟಾಗಿ ಎತ್ತಿಕೊಂಡು, ಸೊ ಇವಾಗ ನೋಡ್ಕೊಳ್ಳಿ ಏನೇನು ಬೇಕು ಅಂತಂದರೆ ನೆಕ್ಸ್ಟ್ ಸ್ಟೆಪ್ ಪಾಲಕ್ ಬೇಕು. ಸೊ ಗೈಸ್ ಒಂದು ನಾಲ್ಕರಿಂದ ಒಂದು ಐದು ಹಸಿಮೆಣಸಿನ್ಕಾಯಿ, ಮತ್ತು ಬೆಳ್ಳುಳ್ಳಿ, ಮತ್ತು ಶುಂಠಿ, ಮತ್ತು ಈರುಳ್ಳಿ, ಮತ್ತು ಟೊಮೊಟೊ, ಓಕೆನಾ. ಅದ ನಂತರ ನಮಗೆ ಮಸಾಲ ಇದಕ್ಕೆ ಏನು ಗ್ರೀನ್ ಮಸಾಲ ಬೇಕಾಗಿದೆಯಲ್ಲ, ಹಂಗಾಗಿ ಅದಕ್ಕೆ ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಏನಂತಂದರೆ ಕೊತ್ತಂಬರಿ, ಪುದೀನ ಮತ್ತು ಪಾಲಕ್ಕು. ಇವಾಗ ನಾವು ಮಾಡೋಂಥ ಸಮಯ ಬಂದಿದೆ, ಬನ್ನಿ ಇವಾಗ ನಾನು ಹೇಳ್ಕೊಡ್ತೀನಿ. ಸೊ ಎಲ್ಲರೂ ಪಾಯಿಂಟ್ ಟು ಪಾಯಿಂಟ್ ಹಂಗೆ ಮಾಡಿ, ಇಲ್ಲಾಂದ್ರೆ ಸ್ವಲ್ಪ ಅಡುಗೆ ಅದ್ಗೆಟ್ಟು. ಈಗ ಪಾಯಿಂಟ್ ಟು ಪಾಯಿಂಟ್ ಹೆಂಗೆ ಹೇಳ್ತೀನಿ ಹಂಗೆ ಮಾಡಿ ಗೈಸ್. ಸೊ ಇವಾಗ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ತೊಗೊಂಡಲ್ಲ, ಅದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೊಂಬಿಡಿ. ಆ್ಯಂಡ್ ಬೆಳ್ಳುಳ್ಳಿ ಮತ್ತು ಶುಂಠಿ ಅದನ್ನು ಹಾಕೊಂಬಿಡಿ. ಹಾಕೊಂಡಾದ್ಮೇಲೆ ಈಗೇನು ತೆಗ್ದಿಕೊಂಡಿದ್ದೋ ಸೊಪ್ಪುಗಳು, ಪಾಲಕ್ಕು ಮತ್ತು ಕೊತ್ತಂಬರಿ ಮತ್ತು ಇದು ಏನಿದು ಬೇಗ ಪುದೀನ, ಏನೋ ಒಂದು ಹೆಚ್ಚು ಕಮ್ಮಿ ಆಗುತ್ತೆ ರೀ ಪುದೀನ. ಸೊ ಅಷ್ಟನ್ನು ಒಂದೇ ಮಿಕ್ಸಿ ಜಾರಿಗೆಲ್ಲ ಹಾಕೊಂಡು ಸೊ ಇವಾಗ ರುಬ್ಕೋಬೇಕು. ಆವಾಗ ಒಂದು ಗ್ರೀನ್ ಮಸಾಲ ಸಕ್ಕತ್ತಾಗಿ ಬರುತ್ತೆ. ಬನ್ನಿ ಇವಾಗ ಸೊ ಎಲ್ಲನೂ ಹಾಕೊಂಡಾಯ್ತು, ಈಗ ರುಬ್ಕೊಂಬಿಡೋಣ ಗಾಯ್ಸ್. ಇವಾಗ ನೋಡಿ ಆ್ಯಕ್ಚುಲಿ ನಮ್ಗೆ ಸ್ಮೆಲ್ಲಲ್ಲೇ ಗೊತ್ತಾಯ್ತೈತೆ ನೋಡಿ, ಇದು ಗ್ರೀನ್ ಮಸಾಲ ಹಿಂಗಿರಬೇಕು ಆ್ಯಕ್ಚುಲಿ, ಈಗ ಮಸ್ತಾಗಿ ಬರುತ್ತೆ. ಸೊ ಇವಾಗ ಒಗ್ಗರಣೆ ಹಾಕೋಬೇಕು, ಬನ್ನಿ ಒಗ್ಗರಣೆ ಹಾಕೊಂಡು ಇವಾಗ ಸ್ಟಾರ್ಟ್ ಮಾಡೋಣ ಗೈಸ್. ಒಂದು ಮೂರಿಂದ ನಾಲ್ಕು ಚಮಚ ಎಣ್ಣೆ ಹಾಕೊಂಬಿಡಿ. ಸಮ್ ಆ್ಯಕ್ಚುಲಿ ಸಾಕು. ಇದು ಸ್ವಲ್ಪ ಎಣ್ಣೆ ಬಾಯ್ಲ್ಡ್ ಆಗಲಿ. ಸೊ ಬಾಯ್ಲ್ಡ್ ಆಗೋವರೆಗೂ ಹಂಗೆ ನೋಡ್ತಾ ಇರೋರು ಪಟ ಪಟ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡ್. ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀವಿ ಆ್ಯಂಡ್ ಒಂದು ಎರಡು ಟೊಮೊಟೊ ತೊಗೊಂಡಿದ್ದೀವಿ. ಸೊ ಇವಾಗ ಆಯಿಲು ಬೆ ಏನೋ ಕಾಯ್ದಿದೆ, ಬನ್ನಿ ಇವಾಗ ಅದಕ್ಕೆ ಆ್ಯಡ್ ಮಾಡ್ಬಿಡೋಣ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಗೋಲ್ಡನ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಏನು ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಸೊ ನಾವು ನಾವು ತೊಗೊಂಡಿರೋದು ಒಂದು ಅರ್ಧ ಕೆ ಜಿ ಚಿಕನ್ಗೆ ಆಗೋಷ್ಟು ಮಾಡ್ತಾ ಇರೋದು. ಸೊ ಹಂಗಾಗಿ ಅರ್ಧ ಕೆ ಜಿ ಚಿಕನ್ಗೆ ಆಗೋಷ್ಟು ನಾನು ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಕ್ವಾಂಟಿಟಿ ಹೆಂಗಿದೆಯೋ ಅದ್ರ ಮೇಲೆ ನೋಡಿಕೊಂಡು ನೀವು ಈ ಟೊಮೊಟೊನಾಗಲಿ, ಈರುಳ್ಳಿ ಆಗಲಿ, ಈ ಮಸಾಲೆಗಳಾಗಲಿ ಅದ್ರ ಮೇಲೆ ನೀವು ಆ್ಯಡ್ ಮಾಡ್ಕೊಂಡು ಹೋಗ್ಲಿ.
ಬನ್ನಿ, ಇವಾಗ ಆಲ್ಮೋಸ್ಟ್ ಗೋಲ್ಡನ್ ಬ್ರೌನ್ ಆಗಿದೆ. ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋ ಸಮಯ ಬಂತು. ಸೊ ಟೊಮೊಟೊ ಆ್ಯಡ್ ಮಾಡ್ಕೊಂಬಿಡೋಣ. ಇದು ಇವಾಗ ಟೊಮೊಟೊ ಆ್ಯಡ್ ಮಾಡ್ಕೊಂಡು ಆಮೇಲೆ, ಓಹೋ ಗುರು ಏನು ಹಿಂಗೆ ಚಟಪಟ ಚಟಪಟ. ಸೊ ಇವಾಗ ಬನ್ನಿ, ಟೊಮೊಟೊ ಸ್ವಲ್ಪ ಫ್ರೈ ಆಗಿದ್ದಂಗೆ ನಾವು ಏನು ಮಾಡಿ ಇಟ್ಕೊಂಡಿದ್ದಂಥ ಗ್ರೀನ್ ಮಸಾಲ, ಸೊ ಅದನ್ನು ಆ್ಯಡ್ ಮಾಡುವಂಥ ಸಮಯ. ಸ್ವಲ್ಪ ರೋಸ್ಟ್ ಆಗಲಿ, ಅಂದರೆ ಟೊಮೊಟೊ ಸ್ವಲ್ಪ ಬಾಯ್ಲ್ ಆಗಲಿ. ಸೊ ಅದಾದಮೇಲೆ ಆ್ಯಡ್ ಮಾಡ್ಕೊಂಬಿಡೋಣ. ಗೈಸ್ ಫೈನಲಿ ಈಗ ಈ ಗ್ರೀನ್ ಮಸಾಲ ಆ್ಯಡ್ ಮಾಡೋ ಟೈಮ್ ಬಂದೇ ಬಿಡ್ತು. ಬನ್ನಿ ಇವಾಗ ಆ್ಯಡ್ ಮಾಡ್ಬಿಡೋಣ. ಸೊ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು, ಅಂದರೆ ಈಗಲೇ ಹಾಕೊಳಕ್ಕೆ ಹೋಗ್ಬೇಡಿ, ಲೈಟಾಗಿ ಹಾಕೊಳ್ಳಿ. ಯಾಕಂದರೆ ಒಂದು ಗ್ರೀನ್ ಕಲರ್ದು ಏನಿದೆಯೋ ಸೊ ಆ ಒಂದು ಕಲರ್ ಹೋಗ್ಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಸ್ವಲ್ಪ ಸಾಲ್ಟು ಆ್ಯಂಡ್ ನಮ್ಮ ಏನಂತಾರೆ ಇವಾಗ ಗ್ರೀನ್ ಮಸಾಲಾಗೆ ನಮ್ಮ ಅವಾಗಲೇ ರುಬ್ಬಿಕೊಂಡಂಥ ಮಸಾಲ, ನಮ್ಮ ಮನೆಯ ಮಸಾಲ, ಅದನ್ನು ಆ್ಯಡ್ ಮಾಡ್ಕೋಬೇಕು. ಆ್ಯಂಡ್ ಅರ್ಶಿನ ಆ್ಯಡ್ ಮಾಡ್ಕೋಬೇಕು ಮೇಯ್ನಾಗೆ. ಈಗ ಒಂದು ಚಮಚ, ಒಂದು ಚಮಚ ಅಂದರೆ ಅಷ್ಟು ಬೇಡ, ಒಂದು ಸ್ವಲ್ಪ ಹಾಕೊಳ್ಳೋಣ. ನೋಡಿ ನಾನು ಇಷ್ಟು ಹಾಕೋತಾ ಇದ್ದೀನಿ, ಅಷ್ಟು ಹಾಕೊಂಡೆ. ಸೊ ಇವಾಗ ಅವಾಗಲೇ ನಾವು ರುಬ್ಬಿಕೊಂಡಿದ್ದಂಥ ನಮ್ಮ ಮನೆಯ ಮಸಾಲ ನೋಡಿ, ಆಹಾ ಏನು ಸ್ವಾದ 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 ಘಮ ಘಮ ಅಂತಿದೆ ಗೈಸ್. ನೋಡಿ ಒಂದು ಚಮಚ ಹಾಕೋತಾ ಇದ್ದೀನಿ ನಾನು, ಸಾಕು ಒಂದು ಚಮಚ ಬಿಡಿ, ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ. ಈಗ ಹಾಕೊಂಡು ಸ್ವಲ್ಪ ಮಸಾಲ ಈಗ ಅದು ಹಸಿ ವಾಸನೆ ಹೋಗಬೇಕು. ಸೊ ಹಸಿ ವಾಸನೆ ಹೋಗಾದ್ಮೇಲೆ ಚಿಕನ್ನ ಆ್ಯಡ್ ಮಾಡೋಣ. ಚಿಕನ್ ಆ್ಯಡ್ ಮಾಡಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಒಂದು ವಿಸಿಲ್ ಕೂಗಾದ್ಮೇಲೆ ಅಕ್ಕಿ ಹಾಕೋಣ. ಅಕ್ಕಿ ಹಾಕ್ಬಿಟ್ಟು ಅವಾಗ ಗೈಸ್ ನೋಡಿ ಗ್ರೀನ್ ಮಸಾಲ ಇವಾಗ ಆಲ್ಮೋಸ್ಟ್ ಕಲರ್, ಈಗ ನಾವು ಅರಿಶಿನ ಮತ್ತು ಮಸಾಲೆ ಹಾಕೊಂಡಿದ್ದಕ್ಕೆ ಆಲ್ಮೋಸ್ಟ್ ಕಲರ್ ಚೇಂಜ್ ಆಯಿತು. ಅದೇ ನಾವೇನಾದ್ರು ಸಾಲ್ಟ್ ಹಾಕೊಂಡಲ್ಲಿ ಇದ್ದಿದ್ರೆ ಇನ್ನೂ ಕಲರ್ ಚೇಂಜ್ ಆಗ್ಬಿಡೋದು. ಸೊ ಹಂಗಾಗಿ ಸಾಲ್ಟ್ನ ಹಾಕೊಳ್ಳಿ, ಯಾಕಂದರೆ ಅವಾಗ ಸ್ವಲ್ಪ ಗ್ರೀನ್ ಕಲರು ಹಂಗೆ ಉಳಿಯುತ್ತೆ. ಓಕೆನಾ? ಇವಾಗ ನೋಡಿ ಗ್ರೀನ್ ಸ್ವಲ್ಪ ಹೊತ್ತು ಇನ್ನೊಂದು ಟೂ ಮಿನಿಟ್ಸು ಬೇಯಿಸ್ಬಿಟ್ರೆ ಏನಿಲ್ಲ, ಹಸಿ ವಾಸನೆ ಎಲ್ಲ ಹೋಗ್ಬಿಡುತ್ತೆ. ಸೊ ಹಸಿ ವಾಸನೆ ಎಲ್ಲ ಹೋಗಾದ್ಮೇಲೆ ನಿಮ್ಗೇನೇನು ಕೆಲಸನೇ ಇರಲ್ಲ. ಚಿಕನ್ ಆ್ಯಡ್ ಮಾಡ್ಕೊಳ್ಳಿ, ಅಕ್ಕಿ ಹಾಕೊಳ್ಳಿ, ವಿಜಿಲ್ ಮುಚ್ಚಿ ಕೂಗ್ಸಿ, ಮುಗೀತು ಅಷ್ಟೇ. ಇನ್ನೇನು ಸಿಂಪಲ್ಲು. ಬ್ಯಾಚುಲರ್ಸ್ ಈ ವಿಡಿಯೋ ನೋಡೋಂಥವ್ರು ಆರಾಮಾಗಿ ನೋಡಿಕೊಂಡು ಮಾಡ್ಕೊಂಡು ತಿಂದ್ಬಿಡ್ಬೋದು ಆರಾಮಾಗಿ. ಸೊ ಅದಕ್ಕೋಸ್ಕರ ನಿಮ್ಮ ಬ್ಯಾಚುಲರ್ ಫ್ರೆಂಡ್ಸ್ಗೂ ಶೇರ್ ಮಾಡಿಬಿಡಿ ಈ ವಿಡಿಯೋನ ಪಟ ಪಟ ಅಂತ. ಬನ್ನಿ ಈಗ ಒಂದು ಎರಡು ನಿಮಿಷ ಆದಮೇಲೆ ಚಿಕನ್ ಆ್ಯಡ್ ಮಾಡೋಣ. ಗೈಸ್ ಇವಾಗ ಚಿಕನ್ ಆ್ಯಡ್ ಮಾಡ್ಕೊಳ್ಳೋ ಸಮಯ ಬಂತು. ಸೊ ಚಿಕನ್ ಆ್ಯಡ್ ಮಾಡ್ಕೊಂಬಿಡೋಣ. ಚಿಕನ್ ಹೋಗ್ಬಿಟ್ರೆ ಸಾಕು, ಚಿಕನ್ ಹೋಗ್ಬಿಟ್ಟು ಸೊ ಇವಾಗ ಅದಕ್ಕೆ ಚಿಕನ್ಗೆ ಒಂದು ಚಿಕ್ಕ ಲೋಟ, ಓಕೆನಾ, ಚಿಕ್ಕ ಲೋಟ ಮೊಸರು ಹಾಕೋಬೇಕು. ಆ್ಯಂಡ್ ಒಂದು ಅರ್ಧ ಓಡಷ್ಟು ನಿಂಬೆ ಹಿಂಡ್ಕೋಬೇಕು. ಅದನ್ನು ತೋರಿಸ್ತೀನಿ, ನೋಡ್ತಾ ಇರಿ ಹಂಗೆ.
ಮಿಕ್ಸ್ ಮಾಡಿ ಫಸ್ಟ್ ಚಿಕನ್.
ಗೈಸ್ ನೋಡಿ, ಈ ಥರ ಮಾಡಬೇಕು. ಈ ಚಿಕನ್ಗೆ ಇವಾಗ ಎಲ್ಲ ಇದು ಮಸಾಲ ನಾವೇನು ರುಬ್ಕೊಂಡಿದ್ದೋ ಅದು ಇದು ಎಲ್ಲನೂ ಹೋಗಿ ಚಿಕನ್ಗೆ ಚೆನ್ನಾಗಿ ಕರೆಕ್ಟಾಗಿ ಇದಾಗಬೇಕು.
ಫಾಸ್ಟಾಗಿ ಉರಿ ಇಟ್ಬಿಟ್ಟು ನೀರ್ ಕ ಇದ್ ಮಾಡು.
ಹಾಕೊಂಬಿಡೋಣ. ಸೊ ಚಿಕನ್ ಆ್ಯಡ್ ಮಾಡ್ಕೊ ಚಿಕನ್ ಹಾಕೊಂಡಿದ್ದ ಶಕ್ತನೇ ಸ್ವಲ್ಪ ಹೊತ್ತಾದ್ಮೇಲೆ ಮೊಸರನ್ನು ಆ್ಯಡ್ ಮಾಡ್ಕೊಂಡಾಯ್ತು. ಇವಾಗ ಆ ಮೊಸರು ಆ್ಯಡ್ ಮಾಡ್ಕೊಂಡು ಇವಾಗ ಮೊಸರು ಆ್ಯಡ್ ಮಾಡ್ಕೊಂಡಾಯ್ತಲ್ಲ, ಸೊ ಮೊಸರು ಮತ್ತು ಎಲ್ಲ ಚಿಕನ್ನು ಎಲ್ಲನೂ ಒಂದ್ಸತಿ ಕಲಿಸ್ಕೊಂಬಿಡಿ. ಯಾಕಂತಂದರೆ ನೀವು ಹಾಕಿರೋ ಮೊಸರು ಎಲ್ಲ ಪೀಸ್ಗೂ ಅದು ಸ್ವಲ್ಪ ಇದಾಗಬೇಕು. ಸೊ ಹಂಗಾಗಿ ಸ್ವಲ್ಪ ಹಿಂಗೆ ಎಲ್ಲನೂ ಇದು ಮಾಡ್ಕೊಂಡು ಆದಮೇಲೆ ಒಂದು ಫೈವ್ ಮಿನಿಟ್ಸ್ ಅಲ್ಲ ಟೂ ಮಿನಿಟ್ಸ್ ಕ್ಯಾಪ್ ಹಾಕ್ಬಿಟ್ಟು ಬಾ ಕ್ಲೋಸ್ ಮಾಡಿಬಿಡಿ. ಸೊ ಅದಾದಮೇಲೆ ಕೇಳ್ಕಟ್ಟಾಗಿ ದುಕಾನ್ ಬಂದು ಎಲ್ಲ ಗ ಬಂದು ಅಕ್ಕಿ ಹಾಕಿ ತಿನ್ಕೊಳ್ಳಿ, ಮಜಾ. ಗೈಸ್ ನೋಡಿದ್ರಲ್ಲ, ಇವಾಗ ನೀರು ಬಿಡ್ಕೊಂಡೈತೆ ನೋಡಿ. ಸೊ ಇವಾಗ ಚಿಕನ್ ನೀರು ಬಿಡ್ಕೊಂಡೈತೆ. ಇವಾಗ ನಾವು ಈ ನಿಂಬೆಹಣ್ಣು ಏನಿದೆಯೋ ಸೊ ಇದನ್ನ ಆ್ಯಡ್ ಮಾಡುವಂಥ ಸಮಯ. ಸೊ ಇವಾಗ ಪಟ ಪಟ ಅಂತ ಆ್ಯಡ್ ಮಾಡ್ಕೊಂಬರೋಣ ಇದಕ್ಕೆ. ಇದನ್ನ ಆ್ಯಡ್ ಮಾಡ್ಕೊಂಡು ಆದಮೇಲೆ ಏನು ಕೆಲಸನೇ ಇರಲ್ಲ, ಹೇಳಿದ್ನಲ್ಲ, ಅಕ್ಕಿ ಹಾಕಿ ನೋಡಿ, ಅಕ್ಕಿನೂ ಅಷ್ಟೇ ತೊಳೆದು ಇಟ್ಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಸೊ ಅಕ್ಕಿ ಹಾಕಿ ಕ್ಲೋಸ್ ಮಾಡಿ ಎರಡು ವಿಸಿಲ್ ಮೂರು ವಿಸಿಲ್ ಕೂಗಿಸಿ ಮುಗೀತು. ಬಿಸಿ ಬಿಸಿ ನಾಟಿ ಸ್ಟೈಲ್ ಬಿರಿಯಾನಿ ರೆಡಿ. ಸೊ ನಮ್ಮ ಅಮ್ಮನೂ ಅಲ್ಲಿ ಕಬಾಬ್ಗೆ ರೆಡಿ ಮಾಡ್ತವ್ರೆ, ಅವ್ರ ಪಾಡಿಗೆ ಅವ್ರು ರೆಡಿ ಮಾಡಲಿ ಕಬಾಬ್. ಸೊ ಆಲ್ಮೋಸ್ಟ್ ಕಬಾಬ್ ಎಲ್ಲರಿಗೂ ಮಾಡೋಕೆ ಗೊತ್ತಿರುತ್ತೆ ಅಂತ ವೀಡಿಯೋ ತೋರಿಸಿಲ್ಲ. ಸೊ ಇಲ್ಲ ಕಬಾಬ್ದು ವೀಡಿಯೋ ಬೇಕು ಅಂತ ಹೇಳಿದ್ರೆ ಸೊ ಅದನ್ನೂ ಒಂದು ದಿವಸ ಮಾಡ್ತೀನಿ. ಸೊ ಹಂಗಾಗಿ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ ಯಾಕೆ ಆದರೂ ಏನೇ ಆದರೂ ಕಮೆಂಟ್ ಮಾಡಿ. ನೋಡಿ ನಿಂಬೆಹಣ್ಣು ಹಿಂಡಾಯ್ತು ಆಲ್ಮೋಸ್ಟು, ಇರೋ ಬರೋದೆಲ್ಲ ನೀರು ತೆಗ್ದಾಕ್ಬಿಟ್ಟಾಯ್ತು. ಇವಾಗ ಅಕ್ಕಿ ಹಾಕ್ಬಿಟ್ಟು ಕ್ಲೋಸ್ ಮಾಡೋಣ ಬನ್ನಿ. ಗೈಸ್ ನೀವೇನು ತೊಳೆದಿಟ್ಕೊಂಡಿದ್ದೀರೋ ಅಕ್ಕಿನ ಅದನ್ನ ಇವಾಗ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಏನಾದ್ರು ನಿಮಗೆ ಕನ್ಫ್ಯೂಸ್ ಆಗುತ್ತೆ ಕೆಲವರು ಎಷ್ಟು ನೀರು ಹಾಕಬೇಕು ಏನು ಅಂತ ಗೊತ್ತಾಗಲ್ಲ. ಸೊ ಇವಾಗ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅಕಸ್ಮಾತ್ ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ಈ ಥರ ಒಂದು ಲೋಟದಲ್ಲಿ ನೀವು ಅಕ್ಕಿ ಹಾಕಿದ್ರೆ ಇದೇ ಥರ ಲೋಟದಲ್ಲಿ ಎರಡು ಗ್ಲಾಸ್ ನೀರು ಹಾಕಬೇಕಾಗುತ್ತೆ. ಆವಾಗ ನಿಮಗೆ ಒಂದು ಕರೆಕ್ಟಾಗಿರೋ ಒಂದು ಅನ್ನ ಕರೆಕ್ಟಾಗಿ ಬೇಯುತ್ತೆ, ಓಕೆನಾ? ಹಂಗೆ ಕರೆಕ್ಟಾಗಿ ತಲೆ ಯೋಚನೆ ಮಾಡಿ ಮಾಡಿ. ಸೊ ಬನ್ನಿ ಇವಾಗ ಅಕ್ಕಿನ ಆ್ಯಡ್ ಮಾಡ್ಕೊಂಡ್ಬರ್ತೀನಿ ನಾನು ಪಟ ಪಟ ಅಂತ. ಗೈಸ್ ಇವಾಗ ನೋಡಿದ್ರಲ್ಲಿ ನೀರು ಇಲ್ಲಿವರೆಗೂ ತುಂಬ್ಕೊಂಡ್ಬಿಟ್ಟೈತೆ, ಓಕೆನಾ? ಇವಾಗ ಇದಕ್ಕೆ ಏನಿಲ್ಲ, ಕುಕ್ಕರ್ ಮುಚ್ಚಲ್ಲ, ಮುಚ್ಚಿಬಿಟ್ಟು ವಿಷಲ್ ಹಾಕ್ಬಿಟ್ಟು ಎರಡೇ ಎರಡು ವಿಷಲ್ ಸಾಕು. ಯಾಕಂದ್ರೆ ನೀವು ಚಿಕನ್ ಮೊದಲೇ ಬೇಯಿಸ್ಕೊಂಡ್ಬಿಟ್ಟಿದ್ದೀರಲ್ಲ, ಗ್ಯಾಪ್ನ ಇಟ್ಕೊಳ್ಳಿ, ಚಿಕನ್ ಮೊದಲೇ ಬೇಯಿಸ್ಕೊಂಡ್ಬಿಟ್ಟಿದ್ದೀರಲ್ಲ, ಹಂಗಾಗಿ ಮುಚ್ಚಿಬಿಟ್ಟು ಕ್ಲೋಸ್ ಮಾಡ್ಬಿಟ್ಟು ಎರಡೇ ವಿಷಲ್ ಕೂಗಿಸ್ಬಿಟ್ರೆ ಆಹಾ ಸ್ವಾದ ಸ್ವಾದ biryani ready. Cut. Guys finally ready ಆಗೈತೆ ನಮ್ಮ ಬಿರಿಯಾನಿ. ಬನ್ನಿ ಇವಾಗ ತೋರಿಸ್ತೀನಿ.
ಆಹಾ ಗುರು, ಘಮ ಘಮ ಅಂದ್ರೆ ಗುರು, ಮಸ್ತ್ ಮಸ್ತ್. ಮನೆಗೆ ಇವಾಗ ಮಿಕ್ಸ್ ಮಾಡೋಣ. ಆ್ಯಂಡ್ ನಮ್ಮಮ್ಮ ಕಬಾಬ್ ತಗೊಂಡ್ಬಿಟ್ರು ನೋಡಿ, ಕಬಾಬ್ ಫ್ರೆಶ್ ಆಗಿ ಮಾಡ್ಯಾರೆ. ಸೊ ಇವಾಗ ಮಿಕ್ಸ್ ಮಾಡ್ತಾರೆ ನಮ್ಮ ಮಾತಾಶ್ರೀ ಅವರು, ಮಾಡಿ ಆಮೇಲೆ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ನಂಗೂ ಗೊತ್ತಿಲ್ಲ, ಟೇಸ್ಟ್ ಮಾಡೋಣ ಗೊತ್ತಾಗುತ್ತೆ. ಕಮನ್ ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಏನು ಬಿರಿಯಾನಿ ಪೀಸನ್ನು ಚೆನ್ನಾಗಿ ಬೆಂದಿದೆ ಆ್ಯಂಡ್ ಕಬಾಬು ಸಖತ್ತಾಗಿ ಬೆಂದಿದೆ. ಸೊ ಟೇಸ್ಟ್ ಮಾಡೋಣ ಬನ್ನಿ. ಸಖತ್ ಸುಡ್ತೈತೆ ಮಾತ್ರ, ಮಸ್ತು ಗೈಸ್. ಹ್ಮ್ ಹ್ಮ್ ಮಸ್ತು ಸಖತ್ತಾಗಿದೆ. ಸೊ ವಿಡಿಯೋ ನೋಡ್ಕೊಂಡು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡಿ ಗೈಸ್. ಕಮಾನ್.